ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತಾಂಡವ ಮನೆಗೆ ಬಂದಿದ್ದಾನೆ. ಜೊತೇಲಿ ಇರೋರೇ ಸಪೋರ್ಟ್ ಇಲ್ಲ. ಈ ಥರನೇ ಎಷ್ಟೋ ಜನ ಸಪೋರ್ಟ್ ಇಲ್ಲದೆ ಒದ್ದಾಡ್ತಿದ್ದಾರೋ ಏನೋ ಅಂತ ಹೇಳಿ ಬೇಜಾರಾಗಿ ಹೇಳ್ತಿದ್ದಾನೆ. ಶ್ರೇಷ್ಠ ತಾಂಡವ್ಗೆ ಅವಮಾನ ಆಗೋ ಥರ ಮಾತಾಡಿಬಿಟ್ಟು ಇವಾಗ ಅವನಿಗೆ ಸಮಾಧಾನ ಮಾಡ್ತಿದ್ದಾಳೆ. ನೋಡು ತಾಂಡವ್, ನಿನ್ನ ಮೆಂಟಲಿ ಕುಗ್ಗಿಸ್ಬೇಕು ಅಂತ ನಾನು ಈ ಥರ ಮಾಡಿಲ್ಲ ಅಂತಾಳೆ. ನಾನು ನಿನ್ನ ಒಳ್ಳೇದಕ್ಕೇ ಹೇಳಿದ್ದು, ಪ್ಲೀಸ್ ಅರ್ಥ ಮಾಡ್ಕೋ ಅಂತಾಳೆ. ತಾಂಡವ್ ಕೂತಿದ್ದವನು ಎದ್ದು ನಿಂತ್ಕೊಂಡು, ಪ್ಲೀಸ್ ಏನು ಹೇಳ್ಬೇಡ ನೀನು ಅಂತ ಹೇಳ್ತಿದ್ದಾನೆ. ನೀನು ನನ್ನ ಜಡ್ಜ್ ಮಾಡಿದೆ, ನಿನಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ. ಮೊದಲೇ ನಾನು ಹೇಳಿದ ತಕ್ಷಣ ಏನೇನೋ ಹೇಳ್ಬಿಟ್ಟು ಕೂರಿಸ್ಬಿಟ್ಟೆ ಅಲ್ಲ. ಏ ತಾಂಡವ್, ನಾನು ಅದನ್ನೆಲ್ಲ ಯಾಕೆ ಹೇಳಿದೆ ಅಂತೇಳಿ ಒಂದ್ಸಲ ಯೋಚನೆ ಮಾಡು. ಯಾಕೆ ಹೇಳಿದೆ ಅಂದರೆ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ಅದಕ್ಕೆ ಹೇಳಿದೆ ಅಂತಾನೆ ತಾಂಡವ್. ತಾಂಡವ್ ಪ್ಲೀಸ್, ನಾನು ಹೇಳೋದನ್ನು ಮೊದಲು ನೀನು ಏನಂತ ಅರ್ಥ ಮಾಡ್ಕೊ. ನಾನು ಇದನ್ನೆಲ್ಲ ಹೇಳಿದ್ದು ನಿನ್ನೊಳ್ಳೇದಕ್ಕೆ ಕಣೋ ಅಂತಾಳೆ ಶ್ರೇಷ್ಠ. ಹೇಳೋದೆಲ್ಲ ಹೇಳ್ಬಿಟ್ಲು, ಇವಾಗ ಆ ರೀತಿ ಹೇಳ್ತಿದ್ದಾಳೆ. ಏನಾದರೂ ಮಾಡೋದಕ್ಕಿಂತ ಮುಂಚೆ ಸಾವಿರ ಸಲ ಯೋಚನೆ ಮಾಡು ಅಂತ ಇದ್ರ ಅರ್ಥ. ಏನೇ ಆದ್ರೂ ಈ ಶ್ರೇಷ್ಠ ನಿನ್ನ ಜೊತೇಲಿ ಇರ್ತಾಳೆ ತಾಂಡವ್ ಅಂತಾಳೆ. ತಾಂಡವ್, I love you ಕಣೋ, ಏನೇ ಆದರೂ ನಿನ್ನ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಿದ್ದಾಳೆ ಮೇಲೆ. ಹೇಳೋದನ್ನೆಲ್ಲ ಹೇಳ್ಬಿಟ್ಟು I love you, ನಿನ್ನ ಜೊತೆ ನಿಂತ್ಕೊತೀನಿ ಅಂತ ಹೇಳ್ತಾಳೆ ಅಂತ ತಾಂಡವ್ ಹೇಳ್ಕೊತಿದ್ದಾನೆ. ಸುನಂದ ಅವ್ರ ಮನೇಲಿ ಪೂಜೆ ವ್ಯವಸ್ಥೆ ನಡೀತಾ ಇದೆ, ಕಿಶನ್ ಪೂಜಾ ಮದುವೆಗೆ. ಸುನಂದ ಅವ್ರು ಹೇಳ್ಕೊತಿದ್ದಾರೆ ಎಲ್ಲರ ಮುಂದೆ, ಅಂತೂ ಇಂತೂ ಪೂಜಾ ಮದುವೆ ನಿಶ್ಚಯ ಆಯಿತು ಅಂತ. ಅಕ್ಕಪಕ್ಕದವರೆಲ್ಲ ಸುನಂದನ ಹೆಲ್ಪಿಗೆ ಬಂದಿದ್ದಾರೆ. ಹೇಳ್ತಾ ಇದ್ದಾರೆ, ಒಂದೆರಡು ಮದುವೆ ಸಂಬಂಧ ಬಂದು ಬೇಡ ಅಂತ ಹೋದಾಗ ತುಂಬ ಬೇಜಾರಾಗಿತ್ತು, ಈಗ ಒಳ್ಳೆ ಸಂಬಂಧ ಬಂದಿದೆ ಅಂತ ಖುಷಿ ಆಗ್ತಿದೆ ಅಂತ. ಇವ್ರ ಮಾತುಗಳೆಲ್ಲ ಕೇಳಿ ಕುಸುಮ ಅವರು ಆಶ್ಚರ್ಯ ಪಡ್ತಿದ್ದಾರೆ. ಹಾವು ಮುಂಗ್ಸಿ ಥರ ಜಗಳಾಡ್ತಿದ್ದವ್ರು ನೀವು ಯಾವಾಗಪ್ಪ ಒಂದಾದ್ರಿ ಅಂತ. ಎಲ್ಲ ಚೆನ್ನಾಗಿ ಮದುವೆ ಆದರೆ ಸಾಕಪ್ಪ ಅಂತೇಳಿ ಸುನಂದ ಅವ್ರು ಯೋಚನೆ ಮಾಡ್ತಿದ್ರೆ, ಎಲ್ಲ ಚೆನ್ನಾಗಾಗುತ್ತೆ, ನೀವು ಯೋಚನೆ ಮಾಡಿಬಿಡಿ ಸುನಂದಕ್ಕ ಅಂತ ಅಕ್ಕಪಕ್ಕದವರೆಲ್ಲ ಧೈರ್ಯ ಕೊಡ್ತಿದ್ದಾರೆ. ಭಾಗ್ಯ ಮನೆಗೆ ಬಂದ್ಲು. ಏನು ಭಾಗ್ಯ ಚೆನ್ನಾಗಿದೆಯಾ ಅಂತ ಕೇಳ್ತಿದ್ರೆ, ಹೂನಕ್ಕ ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಕೇಳ್ತಿದ್ದಾಳೆ ಭಾಗ್ಯ. ಭಾಗ್ಯ ಬೇಜಾರನ್ನ ಅಪ್ಪ ಕಣ್ಣಿಡಿತಾನೆ. ಯಾಕೆ ಭಾಗ್ಯ ಒಂಥರ ಇದೆಯಾ ಅಂತ. ಏನಿಲ್ಲಪ್ಪ ಅಂತಾಳೆ. ಆದರೆ ಎಲ್ಲರೂ ಇಲ್ಲ ಏನೋ ಒಂಥರ ಇದೆಯಲ್ಲ ಅಂತ ಕೇಳ್ತಾರೆ. ಸುನಂದ ಅವರು ಕೂಡ. ಪಕ್ಕದ ಮನೆಯವ್ರು ಹೇಳ್ತಿದ್ದಾರೆ, ತಂಗಿ ಮದುವೆ ಮಾಡ್ತೀನಿ ಅಂತೇಳಿ ಒಪ್ಕೊಂಡಿದ್ದಾಳೆ ಅಲ್ಲ, ಆ ಟೆನ್ಷನ್ನಲ್ಲಿ ಇದ್ದಾಳೆ ಅಂತ. ಪಕ್ಕದ ಮನೆಯವ್ರು ಹೇಳ್ತಿದ್ದಾರೆ, ಎಲ್ಲ ತಯಾರಿಯಾಗಿದೆ, ನೀನು ಪೂಜೆ ಮಾಡಿಬಿಟ್ರೆ ಆಗೋಯ್ತು ಭಾಗ್ಯ ಅಂತ. ಕುಸುಮ ಅವ್ರು ಹೇಳ್ತಿದ್ದಾರೆ, ನನಗೂ ನಿಮ್ಮ ಅಮ್ಮನಿಗೂ ಫುಲ್ ಕೆಲಸ ಕಮ್ಮಿ ಆಗೋಯ್ತು, ಪ್ರತಿಯೊಂದು ಕೆಲಸದಲ್ಲೂ ಇವರು ಸಹಾಯ ಮಾಡ್ತಿದ್ದಾರೆ ಅಂತ. ಭಾಗ್ಯ ಮನಸ್ಸಲ್ಲಿ ಆದಿ ಮಾತಾಡಿರೋದೇ ಇದೆ. ನೀವೆಲ್ಲ ಅದ್ದೂರಿಯಾಗಿ ಮದುವೆ ಮಾಡೋಣ ಅಂತ ಹೇಳಿದ್ದೀರಾ, ಅಲ್ಲಿ ನೋಡಿದ್ರೆ ಕಿಶನ್ ಅವ್ರ ಅಣ್ಣ ಮದುವೆ ನಿಲ್ಲಿಸ್ಬೇಕು ಅಂದ್ಕೊಂಡಿದ್ದಾರೆ, ನಿಮ್ಮ ಹತ್ರ ಹೇಗೆ ಹೇಳಬೇಕು ಅಂತಲೇ ಅರ್ಥ ಆಗ್ತಿಲ್ಲ ಅಂದ್ಕೊತಾಳೆ ಮನಸ್ಸಲ್ಲೇ. ಈ ಮೊದಲೇ ಫೋನ್ ಮಾಡಿ ಹೇಳಿದ್ದ, ಭಾಗ್ಯ ದುಡ್ಡು ಇಸ್ಕೊಂಡ್ಲು ಅಂತ. ಅದನ್ನು ತೊಗೊಂಡು ಬಂದುಬಿಟ್ಟು ಕನಿಕಾ ಅವ್ರ ಅಪ್ಪನ ಹತ್ರ ಹೇಳ್ತಿದ್ದಾಳೆ, ಹೌದಪ್ಪ ಅಂತ. ಏನಮ್ಮ ಹೇಳ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಅವರಪ್ಪ ಕೇಳ್ತಿದ್ದಾನೆ. ಬ್ರೋ ಹೇಳಿರೋ ಡೀಲ್ಗೆ ಭಾಗ್ಯ ಒಪ್ಕೊಂಡಿದ್ದಾಳೆ. ಭಾಗ್ಯ ನೀವು ಅಂದ್ಕೊಂಡಷ್ಟೇನು ಒಳ್ಳೆಯವಳಲ್ಲ ಅಂತಾಳೆ. ದುಡ್ಡು ಅಂದರೆ ಬಾಯಿ ಬಿಡ್ತಾಳೆ, ಹಣಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತಾಳೆ. ನೀವು ಅವಳ ಬಗ್ಗೆ ಅಂದ್ಕೊಂಡಿರೋದು ಎಲ್ಲನೂ ಸುಳ್ಳೆ. ಏನು, ನಾನು ಭಾಗ್ಯ ಬಗ್ಗೆ ಅಂದ್ಕೊಂಡಿರೋದೆಲ್ಲ ಸುಳ್ಳ? ಸಾಧ್ಯನೇ ಇಲ್ಲ. ನಾನು ತುಂಬ ಗೌರವದಿಂದ ನೋಡೋ ಹೆಣ್ಮಗಳು ಅವಳು. ಕ್ಲಾಸ್ ಜನ ಹಣ ನೋಡಿದರೆ ಬಾಯಿ ಬಿಡ್ತಾರೆ ಅಂತ ನೀವು ಅಂದ್ಕೊಂಡಿರೋದೆಲ್ಲ ಸುಳ್ಳು ಅಂತ ಅವರಪ್ಪ ಹೇಳ್ತಾರೆ. ಅದರಲ್ಲೂ ಆ ಭಾಗ್ಯ ವಿಷಯದಲ್ಲಿ ಸಾಧ್ಯನೇ ಇಲ್ಲ. ನೀವು ಕೋಟಿ ಕೊಟ್ಟರು ಅವಳು ಸ್ವಾಭಿಮಾನನ ಬಿಟ್ಕೊಳ್ಳಿಲ್ದು ಹೆಣ್ಣವಳು, ಅದು ನನ್ನ ನಂಬಿಕೆ ಇದೆ. ಅಷ್ಟೊತ್ತಿಗೆ ಅಲ್ಲಿ ಆದಿ ಬರ್ತಾನೆ ಎಲ್ಲ ಮುಗಿಸ್ಕೊಂಡು ಭಾಗ್ಯ ಹತ್ರದಿಂದ. ನೀನಾದರೂ ಹೇಳ್ಬ್ರೋ ಅಪ್ಪಂಗೆ, ನಾನು ಹೇಳಿದ್ರೆ ಅರ್ಥ ಆಗಲ್ಲ ಅಂತಾಳೆ. ಏನು ಮಾಡಿರ್ತಾಳೆ, ದುಡ್ಡು ತೊಗೊಂಡು ಓಡೋಗಿರ್ತಾಳೆ ಅಂತೇಳಿ ಕನಿಕಾ ಹೇಳ್ತಿದ್ದಂಗೆ ಕನಿಕಾ ಅವರಪ್ಪ ಇಲ್ಲ ಅಂತಾನೆ. ಆದಿ ಹೇಳೋದ್ಕಿಂತ ಮುಂಚೆನೇ ಆದಿ ಅವರ ಅಪ್ಪನಿಗೆ ಭಾಗ್ಯ ಎಂಥವಳು ಅಂತೇಳಿ ಮೊದಲೇ ಗೊತ್ತು. ಅವಳು ದುಡ್ಡು ತೊಗೊಂಡೂ ಇರಲ್ಲ, ಇವನ ಆಫರು ಅವಳು ಒಪ್ಕೊಂಡಿರಲ್ಲ ಅಂತಾನೆ. ಕನಿಕಾ ಆದಿ ಕೇಳ್ತಾಳೆ, ಬ್ರೋ ನೀನಾದರೂ ಹೇಳು ಅಂತ. ನಿನ್ನ ಆಫರು ಅವಳು ಒಪ್ಕೊಂಡು ಅವಳು ದುಡ್ಡು ತೊಗೊಂಡ್ಲು ತಾನೇ ಒಂದೇ ಮಾತಿಗೆ ಅಂತ ಕೇಳ್ತಾಳೆ. ಇಲ್ಲ ಕನಿಕಾ ಅಂತೇಳಿ ಆದಿ ಹೇಳ್ತಾನೆ. ಶಾಕಾಗಿ ನಿಂತ್ಕೊಂಡು ಬಿಡ್ತಾಳೆ ಕನಿಕಾ. ಕನಿಕಾ ಅವರಪ್ಪ ನಗೀತಾ ಇದ್ದಾರೆ, ಅಷ್ಟು ಖುಷಿ ಆಗ್ಬಿಡ್ತು ಅವ್ರಿಗೆ. ಕಿಶನ್ ಪೂಜಾ ಮನೆ ಹತ್ರ ಬಂದಿದ್ದಾರೆ ಕಾರಲ್ಲಿ. ಕಿಶನು ಪೂಜಾಗೆ ಗಿಫ್ಟ್ ಅಂತ ಕೊಟ್ಟಿದ್ದಾನೆ, ಅದು ಚಿನ್ನದ ವಾಲೆ. ಜುಮ್ಕಿ ನೋಡಿದ ತಕ್ಷಣ ಪೂಜೆಗೆ ತುಂಬಾ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿದೆ ಅಂತಾಳೆ. ಇದೆಲ್ಲ ಇವಾಗಲೇ ಯಾಕೆ ತಂದಿದ್ಯಾ ಅಂತ ಕೇಳ್ತಾಳೆ. ನೀನು ನನಗೆ ಒಬ್ಬಟ್ಟು ತಿನ್ನಿಸಿದ್ಯಾ, ಮತ್ತು ನಾನು ನಿನಗೆ ಇದನ್ನು ತರಬಾರ್ದಾ ಅಂತಾನೆ. ಬಾ ಮನೆ ಒಳಗಡೆ ಹೋಗೋಣ ಅಂತ ಕರೀತಾಳೆ. ಇಲ್ಲ, ನೆಕ್ಸ್ಟ್ ಟೈಮ್ ಬರ್ತೀನಿ, ಈಗ ಒಂದು ಸ್ವಲ್ಪ ಕೆಲಸ ಇದೆ ಅರ್ಜೆಂಟಾಗಿ ಅನ್ನೋಷ್ಟರಲ್ಲಿ ಸುನಂದ ಅವರು ಅಳೇಂದ್ರೆ ಅಂತ ಬಂದುಬಿಡ್ತಾರೆ. ಈಗ ಯಾಕೆ ತಪ್ಪಿಸ್ಕೊತೀಯ ಒಳಗೆ ಬರೋದನ್ನು, ಈಗ ಬರಲೇಬೇಕು ನೀನು ಅಂತೇಳಿ ಪೂಜಾ ಹೇಳ್ತಾಳೆ. ಕಾರಿಂದ ಇಳಿದು ಎಲ್ಲರೂ ಮಾತಾಡಿಸ್ಕೊಂಡು ವಾಪಸ್ ಹೋಗಬೇಕು ಅಂತೇಳಿ ಕಿಶನ್ ಅಂದ್ಕೊಳ್ತಾನೆ. ಆದರೆ ಯಾರೂ ಬಿಡಲ್ಲ ಅವನ್ನ ಹೊರಗಡೆ ವಾಪಸ್ ಹೋಗೋಕ್ಕೆ, ಮನೆ ಒಳಗಡೆ ಕರ್ಕೊಂಡೇ ಹೋಗ್ತಾರೆ. ಕಿಶನ್ ಅತ್ತೆ ಹತ್ರ ಹೋಗಿ ಬನ್ನಿ ಅಂತ ಮಾತಾಡೋದು ನೋಡಿಕೊಂಡು ಸುನಂದ ಅವರು, ನಾನು ನಿಮಗೆ ಮುಂದೆ ಅತ್ತೆ ಆಗೋಳಪ್ಪ, ಅತ್ತೆ ಅಂತ ಕರಿ ಅಂತೇಳಿ ಅತ್ತೆ ಅಂತ ಹೇಳಿಸ್ಕೊತಾಳೆ. ಅಷ್ಟೊತ್ತಿಗೆ ಭಾಗ್ಯ ಕುಸುಮ ಅವರೆಲ್ಲ ಹೊರಗಡೆ ಬರ್ತಾರೆ. ನಾನು ಕರೆದ್ರೆ ಸಾಕಾಗಲ್ವಾ, ಹೆಂಡ್ತಿ ಕೈಯಿಂದ ಒಂದ್ಸಲ ಹೇಳಿಸ್ಬೇಕಾ ಒಳಗೆ ಬರೋಕ್ಕೆ, ಬಾ ಅಂತ ಹೇಳಿ ಕರೀತಾಳೆ. ಎಲ್ಲರೂ ಒಳಗಡೆ ಹೋಗ್ತಿರ್ತಾರೆ. ಆವಾಗ ಪೂಜಾ ಬಾ ಹೋಗೋಣ ಅಂತಾಳೆ. ನೀನು ಮುಂದೆ ನಡಿ, ನಾನು ಬರ್ತೀನಿ ಅಂತೇಳಿ ಕಿಶನ್ ಹೇಳ್ತಾನೆ. ಪೂಜಾ ನೋಡ್ಕೊಂಡು ನೋಡ್ಕೊಂಡು ತಿರುಗಿ ತಿರುಗಿ ನೋಡ್ಕೊಂಡು ಹೋಗ್ತಿರುವಾಗ ಎಡವಿ ಬಿದ್ದೋಗ್ಬಿಡ್ತಾಳೆ ಬಾಗ್ಲಲ್ಲಿ. ಪೂಜೆ ಎಡವಿದ ತಕ್ಷಣ ಕಾಲಲ್ಲಿ ರಕ್ತ ಬಂದುಬಿಡುತ್ತೆ ಬೆರಳಲ್ಲಿ. ಅದನ್ನು ನೋಡಿ ಕಿಶನ್ ಒದ್ದಾಡ್ಬಿಡ್ತಾನೆ. ಕಾರಲ್ಲಿರೋ ಔಷಧಿ ಎತ್ಕೊಂಡು ಬಂದು ಕಾಲಿಗೆ ಹಚ್ಚೋಣ ಅನ್ನೋಷ್ಟರಲ್ಲಿ ಭಾಗ್ಯ ಒಳಗಡೆ ಕರ್ಕೊಂಡೋಗ್ಬಿಟ್ಟು ಅರ್ಶಿನ ಹಾಕ್ತಾ ಇರ್ತಾಳೆ ಕಾಲಿಗೆ. ಅಕ್ಕ ಬಿಡಕ್ಕ, ನನಗೆ ಮುಜುಗರ ಆಗುತ್ತೆ ಅಂತಾಳೆ. ಇದರಲ್ಲೇನೆ ಮುಜುಗರ, ಕಾಲಿಗೆ ತಾನೇ ಅರಿಶಿನ ಹಾಕ್ತಿದ್ದೀನಿ ನಾನು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಕಿಶನು ಓಡೋಗಿ ಕಾರಲ್ಲಿರೋ ಔಷಧಿನ ಎತ್ಕೊಂಡು ಒಳಗಡೆ ಬರ್ತಾನೆ. ಕಿಶನ್ ಬರ್ತಿದ್ದಂಗೆ ಭಾಗ್ಯ ಎದ್ದು ನಿಂತ್ಕೊತಾಳೆ. ಕಿಶನ್ ಔಷಧಿ ತೊಗೊಂಡು ಬಂದು ಕ್ಲೀನಾಗಿ ಔಷಧಿ ಹಚ್ಬಿಟ್ಟು ಬ್ಯಾಂಡೇಜ್ ಮಾಡ್ತಾನೆ ಪೂಜಾ ಕಾಲಿಗೆ. ಅದನ್ನು ನೋಡಿ ಅಕ್ಕಪಕ್ಕದವ್ರು ಕೇಳ್ತಾರೆ, ಸುನಂದಕ್ಕ ಯಾರು ಈ ಹುಡುಗ ಅಂತ. ಅಯ್ಯೋ ಹೇಳೋದೇ ಮರ್ತ್ಬಿಟ್ಟೆ, ನಮ್ಮ ಪೂಜಾಗೆ ಮದುವೆ ಆಗೋ ಹುಡುಗ ಅಂತ ಹೇಳ್ಬಿಟ್ಟು ಸುನಂದ ಅವ್ರು ಹೇಳ್ತಾರೆ. ಏನು ಭಾಗ್ಯ ಇಸ್ಕೊಂಡಿಲ್ವಾ ದುಡ್ಡು ಅಂತೇಳಿ ಕನಿಕಾ ಹೇಳ್ತಿರುವಾಗ, ಏನು ಹೇಳ್ತಿದ್ಯಾ ಬ್ರೋ ನೀನು ಅಂತಿದ್ದಾಗೆ ಕನಿಕಾ ಅಂತೇಳಿ ಅವರಪ್ಪ ಜೋರಾಗಿ ಕೂಗ್ತಾನೆ. ನೀವೆಲ್ಲ ಭಾಗ್ಯ ಅವ್ರ ಮನೆ ಮೇಲೆ ಭಾಗ್ಯ ಮೇಲೆ ಎಲ್ಲ ತುಂಬಾ ಕೆಟ್ಟ ಅಭಿಪ್ರಾಯ ಇಟ್ಕೊಂಡಿದ್ದೀರಾ, ತಪ್ಪಾಗಿ ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ. ನೀವು ಅವ್ರ ಮೇಲೆ ಇರೋವಂಥ ತಪ್ಪ ಅಭಿಪ್ರಾಯನ ತೆಗ್ದಾಕ್ರಿ ತಲೆಯಿಂದ, ನಾನೇನು ಮಾಡಬೇಕೋ ಅದನ್ನು ಮಾಡ್ತೀನಿ ಅಂತೇಳಿ ಕನಿಕಾ ಅವರಪ್ಪ ಅಲ್ಲಿಂದ ಹೋಗ್ಬಿಡ್ತಾನೆ. ಏನು ಬ್ರೋ ಇದೆಲ್ಲ, ಅವಳು ನಿಜವಾಗ್ಲೂ ಆಫರೆಲ್ಲ ಒಪ್ಕೊಂಡಿಲ್ವಾ ಅಂತ ಕೇಳ್ತಾಳೆ. ಇಲ್ಲ ಕನಿಕಾ ಅಂತೇಳಿ ಆದಿ ಹೇಳ್ತಾನೆ. ಇಲ್ಲ ಕನಿಕಾ, ನಾನೇ ಎಲ್ಲೋ ಅವಳ ಮೇಲೆ ತಪ್ಪಾಗಿ ತಿಳ್ಕೊಂಡಿದ್ದೀನೇನೋ ಅಂತ ಅನಿಸ್ತಿದೆ ಅಂತೇಳಿ ಆದಿ ಹೇಳ್ತಿದ್ದಂಗೆ ಕನಿಕಾ ಆದಿ ಮೈಂಡ್ನ ಮತ್ತೆ ಚೇಂಜ್ ಮಾಡ್ತಾಳೆ. ನಾವೆಲ್ಲಾದರೂ ಅವಳ ಮೇಲೆ ತಪ್ಪಾಗಿ ಏನಾದರೂ ಅರ್ಥ ಮಾಡ್ಕೊಂಡಿರ್ಬೋದಾ ಅಂತ ಹೇಳ್ತಿದ್ರೆ, ನೋ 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 ಬ್ರೋ, ಇದು ನೀನು ಕೊಟ್ಟಿರೋ ಅಷ್ಟು ದುಡ್ಡು ಅವಳು ಸಾಕಾಗಿಲ್ಲ ಅನಿಸುತ್ತೆ, ಇಡೀ ಆಸ್ತಿಗೆ ಕಣ್ಣಾಕಿರ್ತಾಳೆ ಭಾಗ್ಯ ಅಂತೇಳಿ ಕನಿಕಾ ಹೇಳ್ತಾಳೆ. ಮತ್ತೆ ಆದಿಗೆ ತಲೆ ಕೆಡಿಸ್ಬಿಟ್ಲು ಕನಿಕಾ. ಮತ್ತೆ ಆದಿ ಕನಿಕಾ ಇಬ್ಬರು ಹೊಸ ಪ್ಲಾನ್ ಮಾಡ್ತಾ ಇದ್ದಾರೆ. ಕಿಶನ್ ಒಳಗೆ ಬಂದು ಪೂಜಾ ಕಾಲಿಗೆ ಔಷಧಿ ಹಚ್ಚಿ ಬ್ಯಾಂಡೇಜ್ ಮಾಡ್ತಿದ್ದಾನೆ. ಪೂಜಾ ಹೇಳ್ತಿದ್ದಾಳೆ, ಏನೂ ಆಗಿಲ್ಲ ಕಿಶನ್, ಸ್ವಲ್ಪ ಏಟಾಗಿದೆ ಬಿಡು ಅಂತಾಳೆ. ನಿನಗೇನು ಗೊತ್ತು, ಸುಮ್ಮನೆ ಇರು ಪೂಜಾ ಅಂತೇಳಿ ಜೋರು ಮಾಡ್ತಿದ್ದಾನೆ. ಕಿಶನ್ ಪೂಜಾ ಮೇಲೆ ತೋರಿಸ್ತಿರೋ ಕಾಳಜಿ ನೋಡಿ ಭಾಗ್ಯಗೆ, ಅಕ್ಕಪಕ್ಕದವ್ರಿಗೆ, ಮನೆಯವ್ರಿಗೆಲ್ಲ ತುಂಬ ಖುಷಿ ಆಗ್ತಿರುತ್ತೆ. ಅಕ್ಕಪಕ್ಕದವರೆಲ್ಲ ಹೇಳ್ತಿದ್ದಾರೆ, ಪೂಜಾ ತುಂಬ ಅದೃಷ್ಟವಂತೆ ಕಣೆ ನೀನು ಅಂತ. ಸಣ್ಣ ಏಟಾಗಿದ್ದಕ್ಕೆ ಏನೆಲ್ಲ ಮಾಡ್ತಿದ್ದಾನೆ ನೋಡು, ಎಷ್ಟೊಂದು ಗಾಬರಿ ಪಡ್ತಿದ್ದಾನೆ ನೋಡು ಅಂತೇಳಿ ಎಲ್ಲರೂ ಮಾತಾಡ್ಕೊತಿದ್ದಾರೆ. ಪೂಜಾ ಮದುವೆ ಮುಂಚೆನೇ ಇಷ್ಟೊಂದು ಕಾಳಜಿ ತೋರಿಸೋ ಹುಡುಗ ಮದುವೆ ಆದಮೇಲೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾನೆ ಅಂದ ತಕ್ಷಣ ಭಾಗ್ಯ ತಲೆ ಮೇಲೆ ಕೈ ಇಕ್ಕೊಂತ ಇದ್ದಾಳೆ. ಇಲ್ಲ ಬ್ರೋ, ಆ ಮನೆ ಆಳು ಭಾಗ್ಯ ನಮ್ಮ ಮುಂದೆ ಎಲ್ಲ ಡ್ರಾಮಾ ಮಾಡ್ತಿದ್ದಾಳೆ ಅಂತೇಳಿ ಆದಿ ಮುಂದೆ ಕನಿಕಾ ಹೇಳ್ತಿದ್ದಾಳೆ. ಅವಳು ಹಾಕಿರೋ ಬಲೆಗೆ ನಾವು ಬೀಳ್ಬಾರ್ದು ಬ್ರೋ ಅಂತಾಳೆ. ನಾವು ಅನ್ಕೊಂಡಿರೋಕ್ಕಿನ್ನ ಅವಳು ಕಂತ್ರಿ, ಅವಳು ಮಹಾ ಕಂತ್ರಿ ಅವಳು ಅಂತಾಳೆ ಕನಿಕಾ. ಅವಳು ಬುದ್ಧಿ ಏನಂತ ನಾನು ಕಣ್ಣಾರ ನೋಡಿದ್ದೀನಿ ಹೌದು ಅಂತ ಹೇಳ್ತಿದ್ದಾನೆ ಆದಿ. ಅವಳು ಅಷ್ಟೊಂದು ದುಡ್ಡು ಬೇಡ ಅಂತ ಹೇಳಿದ್ದು ನನಗೀಗಲೂ ಶಾಕ್ ಆಗ್ತಿದೆ ಅಂತೇಳಿ ಆದಿ ಹೇಳ್ತಿದ್ದಾನೆ ಕನಿಕನ್ಗೆ. ಬಟ್ ಈಗ ನಿಧಾನವಾಗಿ ಯೋಚನೆ ಮಾಡ್ತಾ ಇದ್ರೆ ಗೊತ್ತಾಗ್ತಿದೆ ಅವಳು ಏನು ದೊಡ್ಡ ಪ್ಲಾನೇ ಮಾಡ್ತಿದ್ದಾಳೆ ಅಂತ ಅಂತ ಹೇಳಿ ಆದಿ ಹೇಳ್ತಿದ್ದಾನೆ. ಫೋನಲ್ಲಿ ಮಾತಾಡಿಕೊಂಡು ಕನಿಕಾ ಅವರಪ್ಪ ಬರ್ತಾ ಇದ್ದಾರೆ ಅಲ್ಲಿಗೇನೆ. ನಾಳೆನೇ ಒಳ್ಳೆ ದಿನಾನ ಅಂತ ಕೇಳಿಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಬರ್ತಾ ಇದ್ದಾರೆ. ಆದಿಯವರಪ್ಪ ಎಂಗೇಜ್ಮೆಂಟ್ಗೆ ಎಲ್ಲ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಕತೆ ಮುಗೀತು. ನಾಳೆ ಸಂಚಿಕೆಯಲ್ಲಿ ಏನು ಕತೆ ಅನ್ನೋದನ್ನ ನೋಡೋಣ. ಬಾಯ್.